ಒಂದು ಊರಿನಲ್ಲಿ ರಾಮು ಎಂಬ ರೈತ ಪತ್ನಿ ಜೊತೆಗೆ ವಾಸವಾಗಿದ್ದ. ಆ ವರ್ಷ ಆ ಊರಿನಲ್ಲಿ ತುಂಬಾ ಬರಗಾಲ ಇತ್ತು. ನಮ್ಮ ಮನೆಯಲ್ಲಿ ಅಕ್ಕಿ ಖಾಲಿಯಾಗಿದೆ. ಇವತ್ತು ತರದಿದ್ದರೆ ನಾವು ಉಪವಾಸ ಇರಬೇಕಾಗುತ್ತದೆ.
ಹೌದಾ, ಈ ವರ್ಷ ಮಳೆ ಇಲ್ಲದೆ ಬೆಳೆಯೂ ಇಲ್ಲ. ಈಗ ಅಕ್ಕಿ ತರಲು ನನ್ನ ಬಳಿ ಸ್ವಲ್ಪವೂ ಹಣ ಇಲ್ಲ.
ನಾನು ಕಷ್ಟಕಾಲಕ್ಕೆ ಬೇಕಾಗುತ್ತದೆ ಎಂದು ತೆಗೆದಿಟ್ಟ ಹಣ ಸ್ವಲ್ಪ ಇದೆ, ಅದನ್ನೇ ಕೊಡುತ್ತೇನೆ. ರಾಮು ಅಕ್ಕಿ ತರಲೆಂದು ಪೇಟೆಗೆ ಹೋಗುತ್ತಾನೆ.
ಅಕ್ಕಿ ಮತ್ತು ಅಗತ್ಯ ವಸ್ತುಗಳನ್ನು ತೆಗೆದುಕೊಂಡು ಹೋಗಲು ನನ್ನ ಬಳಿ ಚೀಲ ಇಲ್ಲ, ಒಂದು ಚೀಲ ತೆಗೆದುಕೊಳ್ಳುತ್ತೇನೆ.
ರಾಮು ಚೀಲ ತೆಗೆದುಕೊಳ್ಳಲು ಒಂದು ಅಂಗಡಿಗೆ ಹೋಗುತ್ತಾನೆ.
ಏನು ಬೇಕು ಹೇಳಿ.
ನನಗೆ ಅಕ್ಕಿ ಮತ್ತು ಅಗತ್ಯ ವಸ್ತುಗಳನ್ನು ತೆಗೆದುಕೊಂಡು ಹೋಗಲು ಒಂದು ಚೀಲ ಕೊಡಿ.
ಅಂಗಡಿಯವನು ಮನಸ್ಸಿನಲ್ಲಿ ಯೋಚಿಸುತ್ತಾನೆ, ಇವನಿಗೆ ಏನಾದರೂ ಮೋಸ ಮಾಡಬೇಕೆಂದು.
ಸರಿ, ಇದನ್ನು ತೆಗೆದುಕೊಳ್ಳಿ. ಇದಕ್ಕೆ ಐನೂರು ರೂಪಾಯಿ.
ನನಗೆ ಇಷ್ಟು ದುಬಾರಿ ಚೀಲ ಬೇಡ, ನನ್ನ ಹತ್ತಿರ ಇರುವುದು ಐನೂರು ರೂಪಾಯಿ ಮಾತ್ರ, ಅದರಲ್ಲಿ ನಾನು ಅಕ್ಕಿ ಮತ್ತು ಅಗತ್ಯ ವಸ್ತುಗಳನ್ನು ತೆಗೆದುಕೊಂಡು ಹೋಗಬೇಕು.
ಇದು ಅಂತಿಂತಹ ಚೀಲ ಅಲ್ಲ, ಇದು ಮಾಂತ್ರಿಕ ಕೈಚೀಲ. ನಿಮಗೆ ಏನು ಬೇಕೆಂದು ದೇವರಲ್ಲಿ ಬೇಡಿಕೊಂಡರೆ ಆ ವಸ್ತು ಬರುತ್ತದೆ.
ನೀವು ಹೇಳುತ್ತಿರುವುದು ನಿಜಾನಾ? ನಿಜವಾಗಿಯೂ ಹಾಗೆ ಆಗುತ್ತದಾ?
ಹೌದು, ನಿಜವಾಗಿಯೂ ಆಗುತ್ತದೆ. ನನ್ನ ಬಳಿ ಇಂತಹ ಒಂದೇ ಚೀಲ ಇರುವುದು. ನೀವು ಪ್ರಾಮಾಣಿಕವಾಗಿ ಇದ್ದೀರಿ ಎಂದು ಕೊಡುತ್ತಿದ್ದೇನೆ.
ಹೌದಾ, ಕೊಡಿ ಹಾಗಾದರೆ. ತೆಗೆದುಕೊಳ್ಳಿ ಐದು ನೂರು ರೂಪಾಯಿ.
ಮುಗ್ಧ ರಾಮು ಅಂಗಡಿಯವನ ಮಾತು ನಿಜ ಎಂದು ನಂಬಿ ಚೀಲವನ್ನು ತೆಗೆದುಕೊಂಡು ಹೋಗುತ್ತಾನೆ.
ನನಗೆ ಐದು ರೂಪಾಯಿ ಚೀಲಕ್ಕೆ ಐದು ನೂರು ಸಿಕ್ಕಿತು. ಅದರಲ್ಲಿ ಏನೂ ಆಗುತ್ತಿಲ್ಲ ಎಂದು ಹಿಂದೆ ಬಂದರೆ, ನೀನು ಪ್ರಾಮಾಣಿಕನಾಗಿಲ್ಲ, ಹಾಗಾಗಿ ಅದು ಏನು ಕೆಲಸ ಮಾಡುತ್ತಿಲ್ಲ ಎಂದು ಹೇಳಿದರಾಯಿತು.
ರಾಮು ದಾರಿ ಮಧ್ಯೆ ಅಂಗಡಿಯವನು ಹೇಳಿದ್ದು ನಿಜಾನಾ ಎಂದು ಪರೀಕ್ಷಿಸಲು ಮುಂದಾದ.
ದೇವರೇ, ನನಗೆ ಅಕ್ಕಿ ಮತ್ತು ಮನೆಗೆ ತರಕಾರಿಗಳು ಬೇಕು.
ರಾಮು ತುಂಬಾ ಪ್ರಾಮಾಣಿಕತೆಯಿಂದ ಕೇಳಿಕೊಳ್ಳುತ್ತಾನೆ. ಅವನ ಪ್ರಾಮಾಣಿಕತೆಯಿಂದ ಆ ಚೀಲ ಮಾಂತ್ರಿಕ ಚೀಲದಂತೆ ಕೆಲಸ ಮಾಡುತ್ತದೆ. ಅವನು ಕೇಳಿದ ಅಕ್ಕಿ ಮತ್ತು ತರಕಾರಿಗಳು ಮಾಂತ್ರಿಕ ರೂಪದಲ್ಲಿ ಅಲ್ಲಿ ಬರುತ್ತದೆ.
ಅಂಗಡಿಯವನು ಹೇಳಿದ್ದು ನಿಜ, ಇದು ನಿಜವಾಗಿಯೂ ಮಾಂತ್ರಿಕ ಚೀಲದಂತೆ ಕೆಲಸ ಮಾಡುತ್ತಿದೆ.
ಅವನು ಅದನ್ನು ತೆಗೆದುಕೊಂಡು ಮನೆಗೆ ಹೋಗುತ್ತಾನೆ.
ನಿನಗೆ ಗೊತ್ತಾ, ನೀನು ಕೊಟ್ಟ ಐನೂರು ರೂಪಾಯಿಯಲ್ಲಿ ನಾನು ಈ ಚೀಲ ಖರೀದಿಸಿದೆ.
ಒಂದು ಚೀಲಕ್ಕೆ ಐನೂರು ರೂಪಾಯಿ ಕೊಟ್ಟಿದ್ದೀರಾ? ಮತ್ತೆ ಇದೆಲ್ಲ ಹೇಗೆ ತಂದಿದ್ದು?
ನಮಗೆ ಏನು ಬೇಕೆಂದು ಈ ಚೀಲವನ್ನು ಕೈಯಲ್ಲಿ ಹಿಡಿದುಕೊಂಡು ದೇವರಲ್ಲಿ ಕೇಳಿದರೆ ಆ ವಸ್ತು ನಮಗೆ ಸಿಗುತ್ತದೆ. ಅಂಗಡಿಯಲ್ಲಿ ಇಂತಹ ಚೀಲ ಒಂದೇ ಇದ್ದಿದ್ದು ಅದನ್ನು ನಾನು ಕೊಂಡುಕೊಂಡೆ.
ಹೌದಾ, ನಾವು ಪ್ರತಿದಿನ ಅಕ್ಕಿ ತರಕಾರಿ ಕೇಳುವುದು ಬೇಡ. ನಮಗೆ ಕೃಷಿ ಮಾಡಿ ದುಡಿದು ತಿನ್ನಲು ಅಗತ್ಯವಿರುವ ವಸ್ತುಗಳನ್ನು ಕೇಳೋಣ.
ಸರಿ, ಹಾಗೆ ಮಾಡೋಣ. ದೇವರೇ, ನನಗೆ ಕೃಷಿ ಮಾಡಲು ಒಂದು ಟ್ರ್ಯಾಕ್ಟರ್ ಅಗತ್ಯವಿದೆ.
ಕೂಡಲೇ ಮಾಂತ್ರಿಕ ರೀತಿಯಲ್ಲಿ ಅಲ್ಲಿ ಟ್ರಾಕ್ಟರ್ ಬರುತ್ತದೆ.
ದೇವರೇ, ದೂರದ ನದಿಯಿಂದ ಹೊಲಕ್ಕೆ ನೀರು ಹಾರಿಸಲು ಒಂದು ಪಂಪ್ ಸೆಟ್ ಬೇಕು.
ತಕ್ಷಣ ಅಲ್ಲಿ ಪಂಪ್ಸೆಟ್ ಬರುತ್ತದೆ. ರಾಮು ಮತ್ತು ಪತ್ನಿಗೆ ತುಂಬಾ ಖುಷಿಯಾಗುತ್ತದೆ. ರಾಮು ನಂತರ ಕೃಷಿ ಕೆಲಸವನ್ನು ಆರಂಭಿಸಿದ. ಹೀಗೆ ಕೆಲವು ದಿನಗಳು ಕಳೆಯುತ್ತದೆ. ರಾಮು ಅಗತ್ಯ ಇದ್ದರೆ ಮಾತ್ರ ಮಾಂತ್ರಿಕ ಚೀಲದಲ್ಲಿ ಕೇಳುತ್ತಿದ್ದ.
ಆ ರಾಮು ಬಳಿ ಏನೂ ಇರಲಿಲ್ಲ, ಈಗ ಪಂಪ್ಸೆಟ್, ಟ್ರ್ಯಾಕ್ಟರ್ ಎಲ್ಲ ಹೇಗೆ ಬಂತು?
ನಿನಗೆ ವಿಷಯ ಗೊತ್ತಿಲ್ಲವಾ? ಅವನ ಬಳಿ ಮಾಂತ್ರಿಕ ಚೀಲ ಇದೆ. ಅವನು ಕೇಳಿದ್ದನ್ನೆಲ್ಲ ಕೊಡುತ್ತದಂತೆ.
ಹೌದಾ, ಹಾಗಾದರೆ ನನಗೂ ಏನಾದರೂ ಸಹಾಯ ಮಾಡುತ್ತಾನ ಕೇಳಬೇಕು.
ಸರಿ, ಕೇಳಿ ನೋಡು.
ರಾಮು ಹೊಲದಲ್ಲಿ ಕೆಲಸ ಮಾಡುತ್ತಿರುವಾಗ ಆ ವ್ಯಕ್ತಿ ಅಲ್ಲಿಗೆ ಬರುತ್ತಾನೆ.
ರಾಮು, ನಿನ್ನ ಹತ್ತಿರ ಮಾಂತ್ರಿಕ ಚೀಲ ಇದೆಯಂತೆ. ನನಗೆ ಒಂದು ಸಹಾಯ ಮಾಡಬಹುದಾ?
ನಿಮಗೆ ಏನು ಸಹಾಯ ಬೇಕು ಹೇಳಿ.
ನನ್ನ ಹೊಲಕ್ಕೆ ಪ್ರತಿದಿನ ಕಾಡುಪ್ರಾಣಿಗಳ ತೊಂದರೆ ಇದೆ. ನನ್ನ ಕೃಷಿಯೆಲ್ಲಾ ನಾಶವಾಗುತ್ತದೆ. ಅವುಗಳನ್ನು ಹೆದರಿಸಲು ನಿನ್ನ ಮಾಂತ್ರಿಕ ಚೀಲದಿಂದ ಒಂದು ಬಂದೂಕು ಕೇಳುತ್ತೀಯಾ?
ಆಯ್ತು, ನಿಮ್ಮ ಹೊಲಕ್ಕೆ ಹೋಗೋಣ.
ಅವರಿಬ್ಬರೂ ಆ ವ್ಯಕ್ತಿಯ ಹೊಲಕ್ಕೆ ಹೋಗುತ್ತಾರೆ.
ದೇವರೇ, ನನಗೆ ಒಂದು ಬಂದೂಕಿನ ಅಗತ್ಯ ಇದೆ.
ರಾಮು ಮಾಂತ್ರಿಕ ಚೀಲದ ಬಳಿ ಕೇಳಿಕೊಂಡ. ಆದರೆ ಅಲ್ಲಿ ಬಂದೂಕು ಬರಲಿಲ್ಲ.
ಎಲ್ಲಿದೆ ಬಂದೂಕು? ಹಾಗಾದರೆ ನಿನ್ನ ಮಾಂತ್ರಿಕ ಚೀಲ ಎಲ್ಲ ಸುಳ್ಳಾ?
ಇಲ್ಲ, ಯಾರಿಗೂ ತೊಂದರೆ ಆಗುವ ವಸ್ತುಗಳು ಇದರಲ್ಲಿ ಬರುವುದಿಲ್ಲ. ನಿಮಗೆ ಕಾಡು ಪ್ರಾಣಿಗಳು ಬರದಂತೆ ಹೊಲದ ಸುತ್ತಲೂ ಬೇಲಿ ಮಾಡಬಹುದಲ್ವಾ?
ಸರಿ, ಹಾಗೆಯೇ ಕೇಳಿಕೊಳ್ಳು.
ದೇವರೇ, ರಂಗಣ್ಣನ ಹೊಲದ ಸುತ್ತ ಕಾಡು ಪ್ರಾಣಿಗಳು ಬರದಂತೆ ಬೇಲಿ ಅಗತ್ಯವಿದೆ.
ಕೂಡಲೇ ಹೊಲದ ಸುತ್ತ ಬೇಲಿ ಆಗುತ್ತದೆ.
ಇನ್ನು ಮುಂದೆ ಯಾವುದೇ ಕಾಡು ಪ್ರಾಣಿಗಳ ತೊಂದರೆ ಇರುವುದಿಲ್ಲ ನಿಮಗೆ.
ರಾಮು, ನಿನಗೆ ತುಂಬಾ ಧನ್ಯವಾದಗಳು.
ರಾಮು ಮತ್ತು ಪತ್ನಿ ಅದೇ ರೀತಿ ಊರಿನಲ್ಲಿ ಕಷ್ಟದಲ್ಲಿರುವವರಿಗೂ ಸಹಾಯ ಮಾಡುತ್ತಾ ಕೃಷಿ ಮಾಡಿ ಖುಷಿಯಿಂದ ಜೀವನ ನಡೆಸಿದರು. ಇದೇ ರೀತಿಯ ಕತೆಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.